ನೀವು 5,000 ರಿಂದ 6,000 ರೂಪಾಯಿ ಆನ್ಲೈನಲ್ಲಿ ಕಳ್ಕೊತಾ ಇದ್ದೀರಾ. ಸರ್, ಈ ಶೂ ರ್ಯಾಕ್ನ ನೀವು ಎಲ್ಲಿ ಬೇಕಾದ್ರೂ ಫಿಕ್ಸ್ ಮಾಡ್ಬೋದು, ಎಲ್ಲಿ ಬೇಕಾದ್ರೂ ಮೂವ್ ಮಾಡ್ಬೋದು, ಎಲ್ಲಿ ಬೇಕಾದ್ರೂ ಶಿಫ್ಟ್ ಮಾಡ್ಬೋದು. ಒಬ್ರು ನಿಂತ್ಕೊಳ್ಳೋ ಸ್ಪೇಸ್ ಅಲ್ಲಿ ಈ ಒಂದು ಶೂ ರ್ಯಾಕ್ನ ಇನ್ಸ್ಟಾಲ್ ಮಾಡ್ಬೋದು. ನೀವು ಇದುವರೆಗೂ ಆನ್ಲೈನ್ ಅಲ್ಲಿ ನೋಡ್ತೀವಿ ಶೂ ರ್ಯಾಕೆ ಬೇರೆ, ಇದೇ ಬೇರೆ. ಕರ್ನಾಟಕದಲ್ಲಿ ಮೊಟ್ಟ ಮೊದಲಿಗೆ ಲಾಂಚ್ ಮಾಡ್ತಿರೋ ಡಬಲ್ ಡೆಕ್ಕರ್ ಶೂ ರ್ಯಾಕ್ ಇದು. ಸರ್, ಈ ಶೂ ರ್ಯಾಕು ನಿಮ್ಮನೇಲಿದ್ರೆ 4 ಜನ ಸೆಕ್ಯೂರಿಟಿ ಇದ್ದಂಗೆ. ನಾಯಿಂದ ಕಳ್ಳರಿಂದ ಈ ಒಂದು ಶೂ ರ್ಯಾಕು ನಿಮ್ಮ ಕಾಸ್ಟ್ಲಿ ಶೂಸ್ಗಳನ್ನ ಕಾಪಾಡುತ್ತೆ. ನೀವು 5,000 ರಿಂದ 6,000 ರೂಪಾಯಿ ಆನ್ಲೈನ್ ಅಲ್ಲಿ ಕಳ್ಕೊಂತಾ ಇದ್ದೀರಾ, ಅದು ನಿಮ್ಗೆ ಗೊತ್ತೇ ಆಗ್ತಾ ಇಲ್ಲ. ಈ ಶೂ ರ್ಯಾಕು ನೀವು ಡೈರೆಕ್ಟ್ ಫ್ಯಾಕ್ಟ್ರಿ ಔಟ್ಲೆಟ್ ಇಂದ ತಗೊಂಡ್ರೆ 5,000 ರಿಂದ 6,000 ರೂಪಾಯಿ ಕಡಿಮೆಗೆ ನಾವು ಕೊಡ್ತಾ ಇದೀವಿ. ಹಳ್ಳಿ ಟಿವಿ ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ರಕ್ಷಿತಾ. ವೀಕ್ಷಕರೇ, ನಾನಿವತ್ತು ಡೈನಮಿಕ್ ಯೂನಿವರ್ಸಲ್ ಮಾರ್ಕೆಟಿಂಗ್ ಅವರ ಫ್ಯಾಕ್ಟ್ರಿ ಔಟ್ಲೆಟ್ ಅಲ್ಲಿ ಇದ್ದೀನಿ. ಸೊ ಈ ಒಂದು ಫ್ಯಾಕ್ಟ್ರಿ ಔಟ್ಲೆಟ್ ಬಂದ್ಬಿಟ್ಟು ನಿಮಗೆ ಶೂ ರ್ಯಾಕ್ಸು, ನೀವು ಇನ್ನು ಮುಂದೆ ಶೂ ರ್ಯಾಕ್ಸ್ ತಗೊಳ್ಬೇಕು ಅಂತಂದ್ರೆ ನಿಮಗೆ ಡೈರೆಕ್ಟಾಗಿ ಫ್ಯಾಕ್ಟ್ರಿಯಿಂದನೇ ಬರ್ತಾ ಇದೆ. ನೀವೇನು ಸೋಷಿಯಲ್ ಮೀಡಿಯಾದಲ್ಲಿ ಅಥವಾ ರೆಗ್ಯುಲರ್ ಶೂ ರ್ಯಾಕ್ಸ್ ನೋಡ್ತಾ ಇದ್ದೀರಾ, ಅದಕ್ಕಿಂತ ಒಂದು ಪಟ್ಟು ಡಿಫ್ರೆಂಟ್ ಫೀಚರ್ಸ್ ಹೊಂದಿರುವಂಥದ್ದು ಇದು. ಸೊ ಇದರಲ್ಲಿ ಸ್ಪೆಸಿಫಿಕೇಶನ್ಸು, ಫೀಚರ್ಸು ಏನೇನಿದೆ ಅಂತ ಎಲ್ಲ ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ಕೊನೆ ತನಕ ನೋಡಿ. ಈ ಶೂ ರ್ಯಾಕ್ ಫೀಚರ್ಸ್ ಹೇಳಬೇಕಂದ್ರೆ ನಿಮಗೆ ಈ ಶೂ ರ್ಯಾಕ್ನ ಡಬಲ್ ಡೆಕ್ಕರ್ ಅಂತ ಕರಿತೀವಿ. ಯಾಕಂದ್ರೆ ನೀವು ಒಂದ್ಸತಿ ಏನಾದರೂ ಹಳೆ ಶೂ ರ್ಯಾಕ್ನ ಓಪನ್ ಮಾಡ್ತೀರಾ ಅಂದ್ರೆ ನಿಮ್ಗೆ ಅಟ್ ಎ ಟೈಮ್ ಎಲ್ಲ ಫ್ಲೋರ್ಸು ಓಪನ್ ಆಗುತ್ತೆ. ಬಟ್ ಈ ಶೂ ರ್ಯಾಕಲ್ಲಿ ನಿಮಗೆ ಸಪ್ರೇಟ್ ಪಾರ್ಟಿಷನ್ಸ್ನ ಕೊಟ್ಟಿದ್ದೀವಿ. ಏಂತಕ್ಕೆ ಈ ಸಪ್ರೇಟ್ ಪಾರ್ಟಿಷನ್ಸ್ ಕೊಟ್ಟಿದ್ದೀವಿ ಅಂದರೆ ಮೇನ್ ರೀಸನು, ನೀವೇನಾದರೂ ಇವಾಗ ಒಕೇಶ್ನಲಿ ಹಾಕೊಳ್ತೀರಾ ಸ್ಲಿಪ್ಪರ್ಸು, ಪಾರ್ಟಿ ವೇರ್ಸು ಅಥವಾ ಮೆನ್ಸಿಗೆ ಸಪ್ರೇಟಾಗಿ ಹಾಕೊತೀರಾ ಅಂದರೆ ಅದಕ್ಕೆ ನೀವು ಸಪ್ರೇಟಾಗಿ ಅರೇಂಜ್ಮೆಂಟ್ ಮಾಡ್ಕೊಳ್ಬೋದು. ನೀವೇನಾದರೂ ಡೈಲಿ ವೇರ್ ಸ್ಲಿಪ್ಪರ್ಸ್ ಹಾಕೊಂತೀರಾ ನಾರ್ಮಲ್ ಆಗಿ ಮನೆ ಹತ್ರ ಅಂತ ಅಂದರೆ ನಿಮ್ಗೆ ಅದಕ್ಕೆ ಸಪ್ರೇಟ್ ಪಾರ್ಟಿಷನ್ಸ್ ಕೊಟ್ಟಿದ್ದೀವಿ. ಮತ್ತು ಇದರಲ್ಲಿ ಮೇನ್ ಫೀಚರ್ ಏನಂತ ಅಂದರೆ ನಿಮಗೆ ಹಳೆ ಶೂ ರ್ಯಾಕ್ಗಳಲ್ಲಿ ನಿಮಗೆ ಒಂದು ಸತಿ ಸ್ಲಿಪ್ಪರ್ಸ್ ಇಡ್ತೀರಾ, ಶೂಸ್ ಇಡ್ತೀರಾ ಅಂದರೆ ನಿಮಗೆ ಒಂದೇ ಒಂದು ಫ್ಲೋರ್ ಕೊಟ್ಟಿರ್ತಿದ್ರು. ಬಟ್ ಇದರಲ್ಲಿ ನಿಮಗೆ ಡಬಲ್ ಡೆಕ್ಕರ್ ಕೊಟ್ಟಿದ್ದಾರೆ. ನೀವು ಆರಾಮಾಗಿ 3 to 6 pairs ಆರಾಮಾಗಿ ಫ್ರೀಯಾಗಿ ಇಟ್ಕೊಬೋದು. ಆ್ಯಂಡ್ ಅದನ್ನು ಇಟ್ಟು ಕೂಡ ನಿಮಗೆ ಸಪ್ರೇಟಾಗಿ ಸಾಕ್ಸ್ ಇಟ್ಕೊಳ್ತೀರಾ, ಬೇರೆ ಏನಾದರೂ ಇಟ್ಕೊಳ್ತೀರಾ ಅಂದರೆ ನಿಮ್ಗೆ ಆರಾಮಾಗಿ ಜಾಗ ಆಗುತ್ತೆ. ಬಟ್ ನಿಮ್ಗೆ ಹಳೆ ಶೂ ರ್ಯಾಕ್ಸಲ್ಲಿ ನಿಮಗೆ ಕಂಜೆಸ್ಟೆಡ್ ಆಗಿ ಇಡಬೇಕಿತ್ತು, 3 to 6 pairs shoes ಇಡೋಕ್ಕೆ ಆಗ್ತಾ ಇರಲಿಲ್ಲ. ಇದರಲ್ಲಿ ನಿಮಗೆ ಸ್ಪೆಷಲ್ ಆಗಿ ತುಂಬಾ ಫ್ರೀಯಾಗಿ ಜಾಗ ಕೊಟ್ಟಿದ್ದಾರೆ. ಇನ್ನು ಈ ಶೂ ರ್ಯಾಕ್ ಸೈಜ್ ಹೇಳಬೇಕಂದ್ರೆ ನಿಮಗೆ ಡೆಪ್ತ್ 8 ಇಂಚಸ್ ಕೊಟ್ಟಿರ್ತಾರೆ, ಹಾಗೆ ವಿಡ್ತ್ ಬಂದ್ಬಿಟ್ಟು 29 ಇಂಚಸ್ ಕೊಟ್ಟಿರ್ತಾರೆ. ಯೂಶಲಿ ಶೂ ರ್ಯಾಕ್ಸ್ ಬಂದ್ಬಿಟ್ಟು ನಿಮಗೆ 25 ಇಂಚಸ್ ಕೊಟ್ಟಿರ್ತಾರೆ. ಬಟ್ ಇದರಲ್ಲಿ ನಿಮಗೆ ಸ್ಪೇಷಿಯಸ್ ಜಾಗ ಬೇಕು ಅಂದ್ಬಿಟ್ಟು 29 ಇಂಚಸ್ ನಿಮಗೆ ವಿಡ್ತ್ ಕೊಟ್ಟಿದ್ದಾರೆ. ಹಾಗೆ ಲೆಂತ್ ನಿಮಗೆ ಎಷ್ಟು ಸ್ಟೆಪ್ಸ್ ತಗೋತೀರಾ ಅದ್ರ ಮೇಲೆ ಲೆಂತ್ ಡಿಪೆಂಡ್ ಆಗುತ್ತೆ. ಇನ್ನು ಮೇನ್ ಸ್ಪೆಷಲ್ ಫೀಚರ್ ಹೇಳಬೇಕು ಅಂತಂದ್ರೆ ಇವಾಗ ಮೇನ್ ಆಗಿ ಶೂಸ್ ಇಡ್ತೀರಾ ಅಂತ ಅಂದ್ರೆ ನಿಮಗೆ ಸ್ಮೆಲ್ ಬಗ್ಗೆ ಯೋಚನೆ ಮಾಡ್ತಿರ್ತೀರಿ. ಇವಾಗ ಕ್ಲೋಸ್ ಮಾಡಿದ ತಕ್ಷಣ ತೆಗ್ದ ತಕ್ಷಣ ಸ್ಮೆಲ್ ಬರಲ್ವಾ ಅಂತ ಹೇಳ್ತಿರ್ತೀರಾ. ಬಟ್ ಅದಕ್ಕೋಸ್ಕರ ನಿಮಗೆ ಫ್ರಂಟಲ್ಲೂ ವೆಂಟಿಲೇಷನ್ ಕೊಟ್ಟಿದ್ದಾರೆ. ಸಾಲದು ಅಂತ ನಿಮಗೆ ಎರಡು ಸೈಡು ಕೂಡ ವೆಂಟಿಲೇಷನ್ಗೆ ಆರಾಮಾಗಿ ಜಾಗ ಕೊಟ್ಟಿದ್ದಾರೆ. ಸೊ ತೆಗ್ದಿದ ತಕ್ಷಣ ನಿಮ್ಗೆ ಆರಾಮಾಗಿ ಶೂಸ್ಗಳಿಗೆ ಗಾಳಿ ಆಡ್ತಾ ಇರುತ್ತೆ. ಸೊ ಇದ್ರ ಜೊತೆಗೆ ನೀವು ಕೇಳ್ಬೋದು, ಇವಾಗ ನೀವು ಮನೆಯಿಂದ ಆಚೆ ಇಟ್ಟಿರ್ತೀರಾ, ತುಂಬ ಧೂಳಿರುತ್ತೆ, ಆವಾಗ ವಾಶ್ ಮಾಡ್ಬೋದು ಅಂತ. ಖಂಡಿತ ವಾಶ್ ಮಾಡ್ಬೋದು. ನೀವು ಬಿಸಿಲಲ್ಲಿ ಅಥವಾ ಮಳೆಯಲ್ಲಿ ಎಷ್ಟೊತ್ತು ನೆಂದ್ರೂ ಕೂಡ ನಿಮ್ಗೆ ಯಾವುದೇ ರೀತಿ ತುಕ್ಕಿಡಲ್ಲ, ಯಾಕಂದರೆ ಪೌಡರ್ ಕೋಟಿಂಗ್ ಆಗಿರೋದ್ರಿಂದ. ಸೊ ನಿಮಗೆ ಯಾವುದೇ ರೀತಿ ರಸ್ಟ್ ಆಗಿರ್ಬೋದು, ತುಕ್ಕಿಡ್ದಿರೋದು ಯಾವುದೇ ರೀತಿ ಪ್ರಾಬ್ಲಮ್ ಇರೋದಿಲ್ಲ. ಸರ್, ಇನ್ನು ಈ ಶೂ ರ್ಯಾಕ್ ಗ್ಯಾರಂಟಿ ವಾರಂಟಿ ಬಗ್ಗೆ ಹೇಳಬೇಕಂದ್ರೆ 5 ವರ್ಷ ವಾರಂಟಿ ಕೊಡ್ತಾ ಇದ್ದೀವಿ. ಯಾಕಂದರೆ ಮಾರ್ಕೆಟಲ್ಲಿ ನಿಮ್ಗೆ ಎಲ್ಲಿ ಹೋದ್ರೂ ಅಷ್ಟೇ 1 ವರ್ಷ ಕೊಡ್ತಾರೆ. ನಾವು ನಮ್ಮ ಡೈನಮಿಕ್ ಯೂನಿವರ್ಸಲ್ ಮಾರ್ಕೆಟಿಂಗಲ್ಲಿ 5 ವರ್ಷ ವಾರಂಟಿ ಕೊಡ್ತಾ ಇದ್ದೀವಿ. ಸೊ ಇಷ್ಟೆಲ್ಲ ಹೇಳಿದೆ. ಇನ್ನು ಪ್ರೈಸ್ ವಿಚಾರ ಬಂದರೆ ಆನ್ಲೈನ್ಗಿಂತ ನಮ್ಮ ಫ್ಯಾಕ್ಟ್ರಿ ಔಟ್ಲೆಟಲ್ಲಿ ನಿಮಗೆ 5,000ರಿಂದ 6,000 ರೂಪಾಯಿ ಕಡಿಮೆ ಸಿಗ್ತಾ ಇದೆ ಸರ್. ನೀವು ಶಾಪಿಂಗ್ ಆ್ಯಪ್ಸಲ್ಲಿ ಅಷ್ಟು ಆಫರ್ ಬಿಡ್ತಾರೆ, ಇಷ್ಟು ಆಫರ್ ಬಿಡ್ತಾರೆ, ಕಡಿಮೆಗೆ ತೊಗೊಳ್ಬೋದು ಅಂತ ಅನ್ಕೊಂತಿದ್ದೀರಾ. ಬಟ್ ಎಂಥ ಆಫರ್ ಬಿಟ್ರು ಇಷ್ಟು ಕಡಿಮೆ ಬೆಲೆಗೆ ಯಾರು ಕೂಡ ಶೂ ರ್ಯಾಕ್ಸ್ ಕೊಡ್ತಾ ಇಲ್ಲ. ಯಾಕಂದರೆ ಡೈರೆಕ್ಟ್ ಫ್ಯಾಕ್ಟ್ರಿ ಔಟ್ಲೆಟಿಂದನೇ ನಿಮಗೆ ಈ ಶೂ ರ್ಯಾಕ್ಸ್ಗಳು ಸಿಗ್ತಾ ಇದೆ. ಈ ಡಬಲ್ ಡೆಕ್ಕರ್ ಶೂ ರ್ಯಾಕ್ ಜೊತೆಗೆ ನಮ್ಮ ಡೈನಮಿಕ್ ಯೂನಿವರ್ಸಲ್ ಮಾರ್ಕೆಟಿಂಗಲ್ಲಿ ನಿಮಗೆ ಸಾಕಷ್ಟು ವೆರೈಟೀಸ್ಗಳಿದೆ. ನೀವು ನೋಡ್ತಿರ್ಬೋದು, ಇದು ರೆಗ್ಯುಲರ್ ಶೂ ರ್ಯಾಕು. ಸೊ ಒಂದ್ಸತಿ ತೆಗೆದ್ರೆ ನಿಮಗೆ ಅಟ್ ಅ ಟೈಮ್ ಎಲ್ಲ ಫ್ಲೋರ್ಸು ಕೂಡ ಓಪನ್ ಆಗುತ್ತೆ. ಇದರಲ್ಲಿ ನಿಮಗೆ ಡಿಫ್ರೆಂಟ್ ಕಲರ್ಸ್ ಇದೆ, ಹಾಗೆ ಸ್ಟೆಪ್ಸು ಕೂಡ ಡಿಫ್ರೆಂಟ್ ಆಗಿದೆ. ನೀವು ನೋಡ್ತಿರ್ಬೋದು, ಇದರಲ್ಲಿ ನೀವು 5 ಸ್ಟೆಪ್ಸ್ ನೋಡಿದ್ರಿ, ಇದರಲ್ಲಿ ನಿಮಗೆ 4 ಸ್ಟೆಪ್ಸ್ ಇದೆ. ಅದರಲ್ಲೂ ನಿಮಗೆ ಕಾಫಿ ಕಲರ್, ಕಾಫಿ ಬ್ರೌನ್ ಕಲರ್ ಕೂಡ ಅವೈಲಬಲ್ ಇದೆ. ಇನ್ನು ನೆಕ್ಸ್ಟ್ ನೋಡ್ತೀರಾ ಅಂತ ಅಂದರೆ ನಿಮಗೆ ಡಬಲ್ ಡೆಕ್ಕರಲ್ಲೇ ಡಿಫ್ರೆಂಟ್ ಕಲರ್ ಕಾಂಬಿನೇಷನ್ ಕೂಡ ಇದೆ. ಸೊ ಎರಡಕ್ಕೂ ಕೂಡ ನಿಮಗೆ ಸಪ್ರೇಟ್ ಲಾಕರ್ ಕೊಟ್ಟಿರ್ತಾರೆ, ಹಾಗೆ ಸಪ್ರೇಟ್ ಸ್ಪೇಸು ಕೂಡ ಇರುತ್ತೆ. ಇದ್ರ ಜೊತೆಗೆ ನಿಮಗೆ ಡಬಲ್ ಡೆಕ್ಕರ್ಲು ತುಂಬ ವೆರೈಟೀಸ್ ಇದೆ, ಹಾಗೆ ರೆಗ್ಯುಲರ್ ಶೂ ರ್ಯಾಕ್ಸಲ್ಲೂ ನಿಮಗೆ ಸಾಕಷ್ಟು ವೆರೈಟೀಸು ಕಲರ್ಸ್ ಇದೆ. ಹಾಗೆ ನಿಮಗೆ ನಮ್ಮ ಡೈನಮಿಕ್ ಯೂನಿವರ್ಸಲ್ ಮಾರ್ಕೆಟಿಂಗ್ ಕಡೆಯಿಂದ ನಿಮಗೆ all over Bangalore free installation, free delivery ಇರುತ್ತೆ. ಇನ್ನು ಕರ್ನಾಟಕ ಅಂತ ನೋಡೋದಾದ್ರೆ ಆಲ್ ಓವರ್ ಕರ್ನಾಟಕ ನಿಮಗೆ ಫ್ರೀ ಡೆಲಿವರಿ ಇರುತ್ತೆ. ಸೊ ಯಾವುದೇ ರೀತಿ ಟ್ರಾನ್ಸ್ಪೋರ್ಟೇಷನ್ ಚಾರ್ಜಸ್ ಇರಲ್ಲ. ಹಾಗೆ ಈ ಒಂದು ಔಟ್ಲೆಟ್ JP ನಗರಲ್ಲಿ ಲೊಕೇಟ್ ಆಗಿದೆ. ಸೊ ನೀವೇನಾದ್ರೂ ಹೊರಗಡೆಯಿಂದ ನೋಡ್ತಾ ಇದ್ದೀರಾ ಅಂತ ಅಂದ್ರೆ ಡಿಸ್ಪ್ಲೇ ಮೇಲೆ ಕಾಣಿಸಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ನಿಮ್ಮ ಮನೆ ಹತ್ರ ನಿಯರ್ ಬೈ ಶಾಪ್ಸ್ ಯಾವ್ದಿದೆ ಅಂತ ತಿಳಿಸ್ಕೊಡ್ತಾರೆ.